ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ಕಲಿಯುಗದ ಅಂತ್ಯದವರೆಗೂ ಬದುಕಿರ್ತಾರೆ ಈ ಚಿರಂಜೀವಿಗಳು. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾನ್ಶ್ಚ ವಿಭೀಷಣಂ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ. ಸಪ್ತೈತಾನಂ ಸಂಸ್ಮರೇ ನಿತ್ಯಂ ಮಾರ್ಕಾಂಡೇಯ ಮಥಾಷ್ಟಮಂ ಜೀವೇದ ವರ್ಷ ಶತಂ ಶಾಗ್ರಂ ಅಪಮೃತ್ಯು ವಿವರ್ಜಿತಃ. ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಸ್ವಾಗತ, ಆತ್ಮೀಯ ಸುಸ್ವಾಗತ. ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು. ಆದರೆ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಚಿರಂಜೀವಿಗಳಿಗೆ ಸಾವು ಅನ್ನೋದೇ ಇಲ್ಲ. ಕಲಿಯುಗದ ಅಂತ್ಯದವರೆಗೂ ಅಥವಾ ವಿಷ್ಣುವಿನ 10ನೇ ಅವತಾರವಾದ ಕಲ್ಕಿಗೋಸ್ಕರ ಈ ಚಿರಂಜೀವಿಗಳು ಜೀವಂತವಾಗಿಯೇ ಇರ್ತಾರೆ ಅಥವಾ ಕಾಯ್ತಾ ಇರ್ತಾರೆ ಅಂತ ನಂಬಲಾಗಿದೆ. ಇದರಲ್ಲಿ ಕೆಲವೊಬ್ಬರು ವರದಿಂದ ಚಿರಂಜೀವಿಯಾಗಿದ್ರೆ, ಇನ್ನೂ ಕೆಲವರು ಶಾಪಗ್ರಸ್ತವಾಗಿ ಚಿರಂಜೀವಿಯಾಗಿದ್ದಾರೆ ಮತ್ತು ಮುಕ್ತಿಗೋಸ್ಕರ ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಈ ಶ್ಲೋಕದ ಅರ್ಥವನ್ನ ನೋಡಿದ್ರೆ ಶ್ರೀ ಅಶ್ವತ್ಥಾಮ, ಶ್ರೀ ಬಲಿ, ಶ್ರೀ ವ್ಯಾಸ, ಶ್ರೀ ಹನುಮಂತ, ಶ್ರೀ ವಿಭೀಷಣ, ಶ್ರೀ ಕೃಪಾಚಾರ್ಯ, ಶ್ರೀ ಪರಶುರಾಮ್ ಈ 7 ಜನರ ಮತ್ತು ಅಷ್ಟೇ ಅಲ್ಲದೆ 8ನೇ ಅವತಾರವಾದ ಶ್ರೀ ಮಾರ್ಕಾಂಡೇಯ ಅವರನ್ನ ಸ್ಮರಣೆ ಮಾಡಿದರೆ, ಯಾರು ಸ್ಮರಣೆ ಮಾಡ್ತಾರೋ ಅವರು 100 ವರ್ಷ ಸುಖದಿಂದ ಬಾಳ್ತಾರೆ ಅಥವಾ ಅವರ ಹತ್ತಿರ ಯಾವುದೇ ರೋಗ ರುಜಿನ ಮತ್ತು ಅಪಮೃತ್ಯುಗಳು ಕೂಡ ಸುಳಿಯೋದಿಲ್ಲ ಅಂತ ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಯಾವುದಾದರೂ ವ್ಯಕ್ತಿ ಗಂಭೀರವಾಗಿ ನರಳ್ತಾ ಇದ್ರೆ ಆ ವ್ಯಕ್ತಿಯಿಂದ ಈ ಶ್ಲೋಕವನ್ನ ದಿನಂಪ್ರತಿ 11 ಬಾರಿ ಹೇಳಿಸಿದರೆ ಅವರಲ್ಲಿರುವ ಯಾವುದೇ ತರಹದ ರೋಗವು ಮಾಯವಾಗಿ ಸದೃಢವಾಗ್ತಾರೆ ಅಂತ ಕೂಡ ನಂಬಿಕೆ ಇದೆ. ಈ ಚಿರಂಜೀವಿಗಳನ್ನ ಪ್ರತಿದಿನವೂ ಸ್ಮರಣೆ ಮಾಡಬೇಕು. ಈ 8 ಮಂದಿ ಚಿರಂಜೀವಿಗಳನ್ನ ನಿತ್ಯ ಸ್ಮರಿಸಿದರೆ ನಿಮಗೆ ದೀರ್ಘಾಯುಷ್ಯ ಹಾಗೂ ಉತ್ತಮ ಆರೋಗ್ಯ ಖಾತ್ರಿ ಅಂತ ಒಂದು ಬಲವಾದ ನಂಬಿಕೆ ಕೂಡ ಇದೆ. ಈ 8 ಮಂದಿ ಯುಗ ಯುಗಗಳ ಕಾಲದಿಂದಲೂ ಕೂಡ ಈಗಲೂ ಬದುಕಿದ್ದಾರೆ ಅಂತ ಹೇಳಲಾಗತ್ತೆ. ನಮ್ಮ ಪುರಾಣಗಳಲ್ಲಿ ಅನೇಕ ಅದ್ಭುತ ಸಂಗತಿಗಳನ್ನ ನಾವು ಕಾಣ್ತೀವಿ. ಅವುಗಳಲ್ಲಿ ಒಂದು ಅಮರತ್ವ ಅಥವಾ ಚಿರಂಜೀವಿ. ಚಿರಂಜೀವಿಯವರು ಈ ಕಲಿಯುಗದಲ್ಲಿ ಸತ್ಯಯುಗ ಪ್ರಾರಂಭವಾಗುವವರೆಗೆ ಜೀವಂತವಾಗಿರ್ತಾರೆ ಅಂತ ಕೂಡ ನಂಬಿಕೆ ಇದೆ. ಚಿರಂಜೀವಿ ಎಂಬುದು ಸಂಸ್ಕೃತ ಪದವಾಗಿದ್ದು, ಚಿರನ್ ಅಂದ್ರೆ ದೀರ್ಘ ಮತ್ತು ಜೀವಿ ಅಂದ್ರೆ ಜೀವಂತ ಎಂಬ ಎರಡು ಪದಗಳ ಸಂಯೋಜನೆಯಾಗಿದೆ. ಹಿಂದೂ ಧರ್ಮದಲ್ಲಿ ಅಥವಾ ಪುರಾಣಗಳಲ್ಲಿ ಮುಖ್ಯವಾಗಿ 8 ಜನ ಚಿರಂಜೀವಿಗಳಾಗಿ ಇದ್ದಾರೆ. ಅವರು ಯಾರು ಮತ್ತು ಅವರ ಇತಿಹಾಸ ಏನು ಅಂತ ನಾವು ಇಲ್ಲಿ ಸ್ವಲ್ಪ ನೋಡೋಣ.
ಮೊದಲನೆಯದಾಗಿ ಪರಶುರಾಮ. ವಿಷ್ಣುವಿನ ಐದನೇ ಅವತಾರ ಎಂದು ನಂಬುವ ಪರಶುರಾಮನು ತನ್ನ ಪ್ರಾಮಾಣಿಕತೆ ಹಾಗೂ ದೃಢ ನಿಶ್ಚಯದ ಸ್ವಭಾವದಿಂದ ಶಿವನಿಂದ ಚಿರಂಜೀವಿಯಾಗುವ ವರವನ್ನ ಪಡಿತಾನೆ. ಸಪ್ತರ್ಷಿಗಳಲ್ಲಿ ಒಬ್ಬರಾದ ಜಮದಗ್ನಿಯ ಮಗನಾದ ಪರಶುರಾಮನು ಒಬ್ಬ ಕ್ಷತ್ರಿಯ ರಾಜನು ತನ್ನ ತಂದೆಯನ್ನು ಕೊಂದ ಪರಿಣಾಮ ಭೂಮಿ ಮೇಲಿರುವ ಪ್ರತಿಯೊಬ್ಬ ಕ್ಷತ್ರಿಯನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರ್ತಾನೆ. ಪರಶುರಾಮನ ಧ್ಯೇಯವು ಭಕ್ತರನ್ನು ಕಾಪಾಡುವುದು, ಪಾಪಿಷ್ಠರನ್ನು ನಾಶ ಮಾಡುವುದು. ವಿಷ್ಣುವು ಪರಶುರಾಮನ ಅವತಾರದಲ್ಲಿ 21 ಬಾರಿ ಕ್ಷತ್ರಿಯರನ್ನ ಕೊಲ್ತಾನೆ. ಅಂದಿನಿಂದಲೂ ಭೂಮಿಯ ಮೇಲೆ ಎಲ್ಲಾ ಪಾಪಿಷ್ಠರನ್ನು ಕೊಲ್ಲಲು ಪರಶುರಾಮನು ಇಂದಿಗೂ ಜೀವಂತವಾಗಿದ್ದಾನೆ ಅಂತ ನಂಬಿಕೆ ಇದೆ. ಪರಶುರಾಮನ ಜನನ ಅಕ್ಷಯ ತೃತೀಯದಂದು ಆಗಿದೆ. ಪರಶುರಾಮನ ಜನ್ಮ ತ್ರೇತಾಯುಗ ಮತ್ತು ಸತಿಯುಗದ ಸಂಧಿಕಾಲದಲ್ಲಿ ಆಗಿದೆ ಅಂತ ಒಂದು ನಂಬಿಕೆ ಕೂಡ ಇದೆ. ಎರಡನೆಯದಾಗಿ ವಿಭೀಷಣ. ಲಂಕಾಧಿಪತಿ ರಾವಣನ ಕಿರಿಯ ಸಹೋದರನಾದ ವಿಭೀಷಣನು ರಾಮಾಯಣದ ರಾಮ ರಾವಣರ ಯುದ್ಧದಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತಾನೆ. ಪ್ರಾಮಾಣಿಕನಾದ ವಿಭೀಷಣನು ರಾವಣನು ಸೀತೆಯನ್ನು ಲಂಕೆಗೆ ಕರೆದುಕೊಂಡು ಬಂದದ್ದಕ್ಕೆ ಅಸಮಾಧಾನವಾಗಿ ರಾಮನ ಸೈನ್ಯವನ್ನ ಸೇರ್ತಾನೆ. ರಾಮನ ಜೊತೆಗೂಡಿ ಸೀತೆಯನ್ನ ರಾವಣನಿಂದ ಮರಳಿ ಪಡೆಯಲು ರಾಮನಿಗೆ ಕೂಡ ಸಹಾಯ ಮಾಡ್ತಾನೆ. ರಾವಣನ ಸಂಹಾರದ ನಂತರ ಲಂಕಾರಾಜನಾಗಿ ವಿಭೀಷಣನಿಗೆ ಕಿರೀಟಧಾರಣೆ ಮಾಡಲಾಗತ್ತೆ. ಇಂದಿಗೂ ಲಂಕೆಯನ್ನ ಪ್ರಾಮಾಣಿಕವಾಗಿ ನೋಡಿಕೊಳ್ತಾ ವಿಭೀಷಣನು ಬದುಕಿದ್ದಾನೆ ಎಂಬ ನಂಬಿಕೆ ಇದೆ. ಅಸುರ ಕುಲದಲ್ಲಿ ಹುಟ್ಟಿದರೂ ರಾವಣೇಶ್ವರನ ತಮ್ಮನಾದರೂ ಶ್ರೀರಾಮನಿಗೆ ಸಂಪೂರ್ಣ ಶರಣಾಗತನಾದ ಭಾಗವೋತ್ತಮ ಈ ವಿಭೀಷಣ. ಮೂರನೆಯದಾಗಿ ವೇದವ್ಯಾಸರು. ಮಹಾಭಾರತದ ಕರ್ತೃವಾಗಿರುವ ವೇದವ್ಯಾಸರು ವೇದಗಳನ್ನು ರಚಿಸಿದ್ದಕ್ಕೆ ಕೂಡ ಪ್ರಸಿದ್ಧಿಯಾಗಿದ್ದಾರೆ. ವೇದಗಳ ರಚನೆಯ ನಂತರ ಶ್ರೀಮದ್ ಭಾಗವತವನ್ನ ನಾರದ ಮುನಿಯ ಸಲಹೆಯಂತೆ ವ್ಯಾಸರು ರಚಿಸುತ್ತಾರೆ. ದ್ವಾಪರ ಯುಗದಿಂದ ವೇದವ್ಯಾಸರು ಕಲಿಯುಗದ ಕೊನೆಯವರೆಗೂ ಇರ್ತಾರೆ ಅಂತ ನಂಬಿಕೆ ಹಾಗೂ ಉಲ್ಲೇಖಗಳು ಪುರಾಣದಲ್ಲಿವೆ. ಪರಾಶರ ಮಹರ್ಷಿಗಳ ಸುಪುತ್ರರಾದ ವೇದವ್ಯಾಸರು 18 ಪುರಾಣಗಳನ್ನು, ಬ್ರಹ್ಮಸೂತ್ರಗಳನ್ನು ರಚಿಸಿರುವ ಸರ್ವಜ್ಞಕಲ್ಪರಾದ ವೇದಪುರುಷರು ಈ ವೇದವ್ಯಾಸರು. ನಾಲ್ಕನೆಯದಾಗಿ ಬಲಿಚಕ್ರವರ್ತಿ. ವಿರೋಚನನ ಮಗ ಹಾಗೂ ಪ್ರಹ್ಲಾದನ ಮೊಮ್ಮಗನಾದ ಬಲಿಯು ಅಸುರರ ರಾಜ ಹಾಗೂ ಉತ್ತಮ ಆಡಳಿತಗಾರ. ವಾಮನ ಅವತಾರದಲ್ಲಿ ಭಗವಾನ್ ವಿಷ್ಣು ಆಗಮಿಸಿ ಬಲಿಚಕ್ರವರ್ತಿಯನ್ನ ಅವನ ನಿಷ್ಠೆಯನ್ನ ಪರೀಕ್ಷೆ ಮಾಡ್ತಾನೆ. ಕರುಣಾಮಯಿ ರಾಜನಾದ ಬಲಿಚಕ್ರವರ್ತಿಗೆ ತಾನು ಕಾಲಿಡುವ 3 ಪಾದದಷ್ಟು ಭೂಮಿಯನ್ನ ದಾನ ನೀಡಬೇಕು ಅಂತ ವಾಮನ ವೇಷದಲ್ಲಿ ಕೇಳಿರ್ತಾನೆ. ಅದಕ್ಕೆ ಬಲಿಚಕ್ರವರ್ತಿಯು ಸಹ ಒಪ್ಪಿರ್ತಾನೆ. ಆದ್ರೆ ತನ್ನ ವಿಶ್ವರೂಪದಿಂದ ವಿಷ್ಣು ಒಂದು ಹೆಜ್ಜೆ ಭೂಮಿಯಲ್ಲಿಯೂ ಒಂದು ಹೆಜ್ಜೆ ಆಕಾಶದಲ್ಲಿಯೂ ಇಡ್ತಾನೆ. ತನ್ನ ಮೂರನೇ ಹೆಜ್ಜೆ ಇಡಲು ಸ್ಥಳವಿಲ್ಲದೆ ಮಹಾಬಲಿ ಚಕ್ರವರ್ತಿಯ ತಲೆಯ ಮೇಲೆ ಇಟ್ಟು ಅವನನ್ನ ಪಾತಾಳದಲ್ಲಿ ನೆಲೆಸುವಂತೆ ವಿಷ್ಣು ಆಶೀರ್ವಾದ ಮಾಡ್ತಾನೆ. ಅವನ ತ್ಯಾಗವನ್ನು ಮೆಚ್ಚಿದ ವಿಷ್ಣು ಅವನಿಗೆ ಅಮರತ್ವದ ವರವನ್ನ ನೀಡ್ತಾನೆ. ಇಂದಿಗೂ ಪ್ರತಿ ವರ್ಷ ಬಲಿಚಕ್ರವರ್ತಿ ತನ್ನ ಪ್ರಜೆಗಳನ್ನು ನೋಡಿಕೊಂಡು ಹೋಗ್ತಾನೆ ಅಂತ ಒಂದು ನಂಬಿಕೆ ಇದೆ.
ಅಶ್ವತ್ಥಾಮ. ಗುರು ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನು ಮಹಾನ್ ಯೋಧ. ಪಾಂಡವರಿಗೆ ಮಾರ್ಗದರ್ಶಕರಾಗಿದ್ದ ಅಶ್ವತ್ಥಾಮನು ಕೊನೆಗೆ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ವಿರುದ್ಧ ಹೋರಾಡಿದ. ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿ ಉತ್ತರೆಯ ಗರ್ಭದಲ್ಲಿದ್ದ ಮಗುವನ್ನು ಕೊಂದ ಪರಿಣಾಮ ಶ್ರೀಕೃಷ್ಣನಿಂದ ಶಾಪಗ್ರಸ್ತನಾಗಿರ್ತಾನೆ. ಅಶ್ವತ್ಥಾಮನು ಕಲಿಯುಗ ಅಂತ್ಯದವರೆಗೆ ಭೂಮಿಯಲ್ಲಿಯೇ ನೆಲೆಸುವಂತೆ ಶ್ರೀಕೃಷ್ಣನು ಶಾಪ ನೀಡಿದ ಪರಿಣಾಮ ಕುರುಕ್ಷೇತ್ರ ಯುದ್ಧದಲ್ಲಿನ ಗಾಯಗಳೊಂದಿಗೆ ಅಶ್ವತ್ಥಾಮನು ಇಂದಿಗೂ ಭೂಮಿಯಲ್ಲಿ ಸಂಚರಿಸ್ತಾ ಇದ್ದಾನೆ ಅಂತ ಒಂದು ನಂಬಿಕೆ ಕೂಡ ಇದೆ. ದ್ರೋಣಾಚಾರ್ಯರ ಸುಪುತ್ರನಾದ ಅಶ್ವತ್ಥಾಮನು ಪರಾಕ್ರಮಿಗಳು, ಪಿತೃಭಕ್ತರು ಹಾಗೂ ಮಹಾತಪಸ್ವಿಗಳು ಆಗಿದ್ದ ಬ್ರಾಹ್ಮಣ ಪುಂಗವರು. ಕೃಪಾಚಾರ್ಯ. ಕೃಪಾಚಾರ್ಯನು ಬ್ರಹ್ಮನ ನಾಲ್ಕನೇ ಅವತಾರ ಅಂತ ನಂಬಿಕೆ ಇದೆ. ಕುರುಕ್ಷೇತ್ರದಲ್ಲಿ ಪಾಂಡವರ ವಿರುದ್ಧ ಹೋರಾಡಿದ ಕೃಪಾಚಾರ್ಯರು ಯುದ್ಧದ ನಂತರ ಜೀವಂತವಾಗಿ ಉಳಿದ ಕೆಲವೇ ಕೆಲವು ಕೌರವ ಯೋಧರಲ್ಲಿ ಒಬ್ಬರು. ಯುದ್ಧದ ನಂತರ ಪಾಂಡವರಿಗೆ ಶರಣಾಗಿ ಹಸ್ತಿನಾಪುರಕ್ಕೆ ತೆರಳಿದ ಕೃಪಾಚಾರ್ಯರು ಅರ್ಜುನನ ಮೊಮ್ಮಗನಾದ ಪರೀಕ್ಷಿತನ ಮಾರ್ಗದರ್ಶಕರಾಗಿ ಇರ್ತಾರೆ. ಹನುಮಂತ. ಅಂಜನಾದೇವಿಯ ಪುತ್ರನಾದ ರಾಮಬಂಟ ಹನುಮ ರಾಮನ ಅತ್ಯುನ್ನತ ಭಕ್ತರಲ್ಲಿ ಒಬ್ಬ. ರಾವಣ ಸಂಹಾರದ ನಂತರ ಅಯೋಧ್ಯೆಗೆ ಹನುಮಂತನು ತೆರಳುತ್ತಾನೆ. ಅಲ್ಲಿ ರಾಮನು ಹನುಮಂತನಿಗೆ ಅವನು ಮಾಡಿದ ಸಹಾಯಕ್ಕಾಗಿ ಉಡುಗೊರೆ ನೀಡಲು ಬಯಸಿದಾಗ ಅವುಗಳನ್ನು ಸ್ವೀಕರಿಸಲು ನಿರಾಕರಿಸಿದ ಹನುಮಂತನು ರಾಮದೇವರ ಪಾದದಲ್ಲಿ ಸ್ವಲ್ಪ ಸ್ಥಳವನ್ನು ನೀಡುವಂತೆ ಕೇಳ್ತಾನೆ. ಅದರಿಂದ ಪ್ರಭಾವಿತನಾದ ರಾಮನು ಹನುಮಂತನಿಗೆ ಚಿರಂಜೀವಿ ಆಗು ಅಂತ ಆಶೀರ್ವಾದ ನೀಡ್ತಾನೆ. ಎಲ್ಲಿಯವರೆಗೂ ಭೂಮಿಯಲ್ಲಿ ರಾಮಭಕ್ತರು ಇರುತ್ತಾರೆಯೋ ಅಲ್ಲಿಯವರೆಗೂ ಹನುಮಂತನು ಭೂಮಿಯಲ್ಲಿ ಸಂಚರಿಸುತ್ತಾನೆ ಅಂತ ನಂಬಿಕೆ ಇದೆ. ಶ್ರೀರಾಮಚಂದ್ರನ ದಾಸನಾಗಿ ಶ್ರೀರಾಮನಿಗೂ ಹಾಗೂ ಸೀತಾದೇವಿಗೂ ಆನಂದವನ್ನ ತಂದುಕೊಟ್ಟ ಮಹಾತ್ಯಾಗಮೂರ್ತಿ ಆಂಜನೇಯ. ಶ್ರೀರಾಮನಾಮದ ಮಹಿಮೆಯನ್ನ ಜಗತ್ತಿಗೆ ಸಾರಿದ ಮಹಾತ್ಮ ಹನುಮಂತ. ಇನ್ನು ಕೊನೆಯದಾಗಿ ಶ್ರೀ ಮಾರ್ಕಾಂಡೇಯ. ಮೃಕಂಡು ಮುನಿಯ ಮಗ ಅಲ್ಪಾಯುಷಿಯಾದ ಮಾರ್ಕಾಂಡೇಯ ತನ್ನ ಆಯುಷ್ಯ ಮುಗಿದ ದಿನ ಶಿವಾಲಯವನ್ನ ಹೊಕ್ಕು ಶಿವನನ್ನು ಪೂಜಿಸುತ್ತಾ ಕುಳಿತು ಬಿಡ್ತಾನೆ. ಆತನನ್ನ ಎಳೆದೊಯ್ಯಲು ಬಂದ ಯಮದೂತರು ಶಿವಾಲಯ ಪ್ರವೇಶಿಸಲಾಗದೆ ಆತನನ್ನ ಉರುಳು ಹಾಕಿ ಎಳೆದುಕೊಳ್ಳಲು ಮುಂದಾದಾಗ ಶಿವಗಣಗಳು ತಡೆಯುತ್ತವೆ. ಘನಘೋರ ಯುದ್ಧವಾಗಿ ಯಮ ಶಿವ ಕೂಡ ಬಂದು ಹೊಡೆದಾಡುತ್ತಾರೆ. ಶಿವಪ್ರಭಾವದ ಮುಂದೆ ಯಮ ನಿಷ್ಕ್ರಿಯನಾಗ್ಬಿಡ್ತಾನೆ. ಮಾರ್ಕಾಂಡೇಯನ ಭಕ್ತಿಗೆ ಮೆಚ್ಚಿ ಶಿವ ಆತನನ್ನ ಚಿರಂಜೀವಿ ಆಗು ಅಂತ ಹರಸ್ತಾನೆ.
ಸ್ನೇಹಿತರೆ, ಈ ಎಲ್ಲ ಚಿರಂಜೀವಿಗಳ ಬಗ್ಗೆ ನೀವು ತಿಳಿದುಕೊಂಡ್ರಿ. ನಿಮಗೆ ಈ ವಿಡಿಯೋದ ಬಗ್ಗೆ ಏನೆನಿಸ್ತು? ಈ ಚಿರಂಜೀವಿಗಳಲ್ಲಿ ನಿಮಗೆ ಇಷ್ಟವಾದವರು ಯಾರು ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನೀವು ಮಾಡುವ ಒಂದು ಕಮೆಂಟ್ ಅಥವಾ ಲೈಕ್ ನನಗೆ ತುಂಬ ಪ್ರೋತ್ಸಾಹ ನೀಡುತ್ತೆ. ಮರೆಯದೆ ನನ್ನ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮ ಮನೋಜ್ ಶಾಸ್ತ್ರಿ. ಜೈ ಶ್ರೀರಾಮ್.